Voice call.
Ambedkar ರವರಿಗೆ ಪುಷ್ಪಾರ್ಚನೆ ಸಲ್ಲಿಸಲು ಮಾನ್ಯ ಸಚಿವರು ಆಗಮಿಸಿದ್ದಾರೆ. ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಮಲೆನಾಡು
ಶಾಸಕರು, ಗಣ್ಯರು ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಆಗಮಿಸಿದ್ದಾರೆ.
ಮಲೆನಾಡಿ
ಉಸ್ತುವಾರಿ ಸಚಿವರು ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ
ಶುಭಾಶಯಗಳು ಹಾಗೂ ವಿಶೇಷವಾಗಿ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಕೂಡ ನಿಮಗೆಲ್ಲರಿಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಒಂದು ಇತಿಹಾಸದ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ ಇದು. ಹಿರಿಯರು ಕೊಟ್ಟಿರ್ತಾರೆ, ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು, ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಹೋಗಬೇಕು. ಅದಕ್ಕೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಅಫಿಷಿಯಲಾಗೆ ಒಂದು 640 ಕಿಲೋಮೀಟ್ರು ಮಾನವ ಸರಪಣಿ ಅಂಥೇಳಿ ಮಾಡಿ ಮಕ್ಕಳ ಉಪಯೋಗ ಮಾಡಿಕೊಂಡು ಮತ್ತು ಎಲ್ಲರೂ ಹಿರಿಯರು, ಗೌರ್ಮೆಂಟ್ ಆಫೀಸರ್ಸ್ ಎಲ್ಲರೂ ಭಾರತೀಯರು ಅಂತಕ್ಕಂಥದ್ದು ಒಂದು ಆ ಪ್ರಜಾಪ್ರಭುತ್ವಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು ಮತ್ತು ಭಾರತೀಯ ಪ್ರಜಾಪ್ರಭುತ್ವದ ಪೀಠಿಕೆಯನ್ನು ಹೇಳ್ತಕ್ಕಂಥ ಒಂದು ಸರ್ಕಾರದ ಆದೇಶದ ಮೇಲೆ ಇವಾಗ ತಾನೇ ನಾವು ಮಾಡಿದ್ದೀವಿ. ಇಷ್ಟೇ ಇದು ಸಂದೇಶ ಏನು ಅಂತ ಹೇಳಿದರೆ, ಕುವೆಂಪು ಅವರು ಹೇಳ್ದಂಗೆ ಬರೀ ಕರ್ನಾಟಕ ರಾಜ್ಯದಲ್ಲಲ್ಲ, ಇಡೀ ದೇಶದಲ್ಲಿ ಮತ್ತು ಬೇರೆ ಬೇರೆ ಹೊರದೇಶದಲ್ಲೂ ಕೂಡ ಆ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಾಗುತ್ತೆ ಆ ರೀತಿಯಲ್ಲಿ. ಆಮೇಲೆ ನನಗೆ ಭಾಳ ಹೆಮ್ಮೆ ಇವತ್ತು ಏನಂತ ಹೇಳಿದರೆ, ಪ್ರಜಾಪ್ರಭುತ್ವದ ಒಂದು ಸಂವಿಧಾನದ ಪೀಠಿಕೆ ಏನಿದೆ ಅದನ್ನು ಮಕ್ಕಳ ಬಾಯಲ್ಲಿ ಈಗಾಗಲೇ ಒಂದು ವರ್ಷ ಆಯಿತು. ಸೆಪ್ಟೆಂಬರ್ 5ನೇ ತಾರೀಕು ಹೋದ ವರ್ಷ ಶುರು ಮಾಡಿದ್ದು ನಾನು ಮಿನಿಸ್ಟರ್ ಆದಮೇಲೆ. ನನಗೆ ಭಾಳ ಹೆಮ್ಮೆ ಇದೆ. 59 ಲಕ್ಷ ಮಕ್ಕಳು ಕೂಡ ಹೇಳ್ತಾ ಇದ್ದಾರೆ, ಪ್ರೈವೇಟ್ ಶಾಲೆಯಲ್ಲೂ ಕೂಡ ಇರ್ತಕ್ಕಂಥ ಮಕ್ಕಳು ಅವರು ಕೂಡ ಹೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಎಲ್ಲಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅದನ್ನ ಇನ್ನೂ ಸಂಪೂರ್ಣವಾಗಿ ಅನುಷ್ಠಾನ ಮಾಡ್ತಕ್ಕಂಥದ್ದು. Because ಬೆಳೀತಕ್ಕಂಥ ಆ ಮಕ್ಕಳು ಏನಿರ್ತಾರೆ ಆ ಮನಸ್ಸಲ್ಲಿ ಪ್ರೀತಿ ವಿಶ್ವಾಸವನ್ನು ತುಂಬತಕ್ಕಂಥ ಕೆಲಸ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಹಾದಿಯನ್ನು ಹಾಕಿಕೊಟ್ಟಿದ್ದಾರೆ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಅದು ಬರೀ ಬಾಯಲ್ಲಿ ಪೀಠಿಕೆ ಆಗಿರಬಾರ್ದು, ಅದನ್ನ ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು, ಅಂಥ ವ್ಯವಸ್ಥೆ ಇಲಾಖೆ ಇವತ್ತು ನನಗೆ ಕೊಟ್ಟಿದೆ. ಭಾಳ ಹೆಮ್ಮೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ನನಗೆ ಗೊತ್ತಿಲ್ಲ, ನಾವು ಟಾರ್ಗೆಟ್ ಇಟ್ಟಿದ್ದು ಸುಮಾರು 50 ಲಕ್ಷ ಜನರು ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾರೆ. ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ಅದೇ ರೂಟೇ ಇದೆ. ಕೆಲವು ಕಡೆಗೆ ಮಾತ್ರ ಸ್ವಲ್ಪ ಈ ಫಾರೆಸ್ಟ್ ಏರಿಯಾದಲ್ಲಿ ಕೆಲವು ಕಡೆ ಬ್ರೇಕ್ ಆಗಬೇಕಾಗುತ್ತೆ, ಯಾಕೆಂದರೆ ಅಲ್ಲಿ ಸೇಫ್ಟಿ ಇದೆಲ್ಲ ಇರ್ತದೆ. ಅದು ಬಿಟ್ಟರೆ ಭಾಳ ಸಂತೋಷ ಅಂತ ಭಾಳ ನೀವು ನೋಡಿದ್ರಲ್ಲ, ಖುಷಿ ಆಯಿತು. ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಲ್ಲಿ ಒಂದು ಹಗುರವಾಗಿ ಪ್ರೀತಿ ವಿಶ್ವಾಸ ತುಂಬಿ ತುಳುಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು DC ಆಫೀಸಲ್ಲಿ, ಅದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಶಾಂತಿಯ ತೋಟ ನಮ್ಮ ಶಿವಮೊಗ್ಗದಲ್ಲಿ ಬಂತಲ್ಲ, ಭಾಳ ಸಂತೋಷ ಆಗುತ್ತೆ, ಭಾಳ ಖುಷಿ ಆಗ್ತದೆ.